ಕನಿಯೂರ್ದವರಿಗೆ.
ಚಲನೆ ಮಾಡ್ತಿದ್ವಿ ಸರ್.
ಯಾವ್ದಿದು?
ಇದು ನಮ್ಮ ಆಫೀಸ್ ಸಿಬ್ಬಂದಿ.
ಇವತ್ತು ಇವರು ಇವರು ಮಾತ್ರ ಎಲ್ಲಿ ಹೋಗಿದ್ದಾರೆ ಇವರು?
ಹೌದು ಹೌದು ಸರ್, ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ದಾರೆ.
ಎಲ್ಲಿ ಹೋಗಿದ್ದಾರೆ ಇವರು? ಯಾಕೆ? ಸಂತೋಷ ಏನವರು?
ರೆಕಾರ್ಡ್ ರೂಮಲ್ಲಿ ಗ್ರಾಮ ಸೇವಕ ಸರ್.
ಎಷ್ಟೊತ್ತಿಗೆ ಬಂದರು ಅವರು? ಹಾಂ,
ಮಧ್ಯಾಹ್ನ ಹೋಗಿ ಬಂದಿದ್ದಾರೆ ಸರ್, ಈಗಿದ್ದಾರೆ.
ಅದೇ ಬರಿಬೇಕಲ್ಲ. ತಹಶೀಲ್ದಾರ್ ಎಲ್ಲಿದ್ದಾರೆ?
ಸರ್, ಅಲೆಮಾರಿ ಇದೆ ಸರ್.
ಕರೆಕ್ಟ್ ರೀ, ಮೂವ್ಮೆಂಟ್ ರಿಜಿಸ್ಟರ್ ಎಲ್ಲಿದೆ? ತಹಶೀಲ್ದಾರ್ ಇಲ್ಲ ಅಂತ ಹೇಳಿ ಮೂವ್ಮೆಂಟ್ ರಿಜಿಸ್ಟರ್ ಎಲ್ಲ ಬರಬೇಕಲ್ಲ, ನೀವು ಬರಿಬೇಕಲ್ಲ.
ಅದು ಎಕ್ಸಿಕ್ಯೂಟಿವ್
ಹಾಂ,
ಅದು ಎಕ್ಸಿಕ್ಯೂಟಿವ್ ಸರ್ ಆಗಿರೋದ್ರಿಂದ.
ಬರೀಲಿಕ್ಕಿಲ್ವಾ? ಅಲ್ಲ, ನಮಗೂ ನೀವು ಹೇಳಿ, ನಮಗೆ ಗೊತ್ತಿಲ್ಲ, ನೀವು ಹೇಳಿ. ಇದು ಯಾರು?
ಸಂತೋಷ್.
ಸುಮನ ಯಾರು?
ಸುಮನ ಅಂತೇಳಿ ನಮ್ಮ ಮೇಲ್ಗಡೆ ಸೀನಿಯರ್ ಟೈಪಿಸ್ಟ್ ಸರ್.
ಅವ್ರು ಯಾಕೆ ಸಿಗ್ನೇಚರ್ ಹಾಕಲಿಲ್ಲ? ಇದ್ಯಾರು ಇದು?
ಅದು ಪ್ರಹ್ಲಾದಾಚಾರಿ ಸರ್.
ಅವ್ರು ಯಾಕೆ ಸಿಗ್ನೇಚರ್ ಹಾಕಲಿಲ್ಲ? ಹಾಂ, ಈ ಸಂತೋಷ್ ನಿನ್ನೆನೂ ಆಸ್ಪತ್ರೆಗೆ ಹೋಗಿದ್ದಾರೆ, ಇವತ್ತು ಆಸ್ಪತ್ರೆಗೆ ಹೋಗಿದ್ದಾರೆ, ಮೊನ್ನೆನೂ ಆಸ್ಪತ್ರೆ. ಏನು ಏನು ಸಮಸ್ಯೆ ಇದೆ ಅವರಿಗೆ?
ಏನು ಕುತ್ತಿಗೆ ನೋವು ಅಂತೇಳಿ ಹೇಳಿದ್ದಾರೆ ಸರ್. ಕರೆಸ್ತೇನೆ ಸರ್ ಸಂತೋಷ್.
ನೈಂಟಿ ಫೋರ್ ಸಿ ಕೇಸ್ ಇದೆ.
ಸರಿ.
ಬೇಡ, ಅಲ್ಲೇ ಅಲ್ಲೇ ಅಲ್ಲಿ ಅಲ್ಲೇ ಬೇಡ. ನೀವೇನು ಸೆಕ್ಷನ್ ಅಮ್ಮ? Ninety four C R section ಅಲ್ಲ ಪ್ರಶಾಂತ್ ಅವರೆಲ್ಲಿದ್ದಾರೆ ಆ ಸೆಕ್ಷನ್. ಈಗ ನಿಮ್ಮದ್ರಲ್ಲಿ ನೈಂಟಿ ಫೋರ್ ಸಿದು ನಡವಳಿ ಅದು ಯಾವುದಿದೆ ತೆಗೀರಿ. ಹಕ್ಕುಪತ್ರ ಎಷ್ಟಾಗಿದೆ?
ಇಷ್ಟು ಮೇಡಮ್
ಎಷ್ಟಾಗಿದೆ ತೆಗೀರಿ.
ಒಂದು ಐವತ್ತೈದು ಉಂಟು.
ನಡ ಅದೇ ದುಡ್ಡು ಕಟ್ಟಿದಾರಾ?
ಕಟ್ಟಲಿಕ್ಕೆ ಕೊಡಬೇಕಷ್ಟೆ, ಮೊನ್ನೆ ಆಗಿದೆ ಅಷ್ಟೇ ಶನಿವಾರ.
ಮೊನ್ನೆ ನಮ್ಮದು ಇದು ಜನಸ್ಪಂದನ ಆದ ನಂತರ ತೆಗೀರಿ.
ಹಾಂ, ಹೌದು.
ಯಾವ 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 ಗ್ರಾಮದ ಎಷ್ಟಿದೆ ತೆಗೀರಿ.
ಗ್ರಾಮ
ನಿಮ್ಮದ್ರಲ್ಲಿ ಲಿಸ್ಟ್ ಇದೆಯಲ್ಲ, ಆ ಲಿಸ್ಟ್ ತೆಗೀರಿ. ಎಲ್ಲ ನೆಪ್ಪು ನೀವು ತೆಗೀರಿ. ನಿಮ್ದು ಯಾವುದು?
ಆರ್ ಸರ್, ಕೊಕ್ಕಡ.
ಅರಲ್ಲ ನಿಮ್ಮದು?
ಜಾಸ್ತಿ ಆಗಲ್ಲ ಸರ್.
ಇನ್ನಿಬ್ರು, ಇನ್ನೂ ಇಬ್ಬರು ಹೋಗ್ಲಿ.
ಅದೇ ಅಲ್ಲಿ ಹೋಬಳಿಗೆ ಎರಡು ಹೋಬಳಿ ಬರ್ತದೆ ಸರ್, ಕೊಕ್ಕಡ ಮತ್ತು ಬೆಳ್ತಂಗಡಿ.
ನಿಮ್ದು ಎಷ್ಟಿದೆ ನಡವಳಿ ಆಯಿತು?
ಹಾಂ ಹಾಂ ಹಕ್ಕುಪತ್ರದ್ದು ಒಂದು ಮೂವತ್ತು ಇದೆ, ಅದು ಲೆಕ್ಕ ಮಾಡಬೇಕಷ್ಟೇ.
ಹಕ್ಕುಪತ್ರ ಎಷ್ಟಿದೆ? ರೆಡಿಯಾಗಿದೆಯಾ?
ಹಾಂ, ಆಗಿದೆ ಆಗಿದೆ.
ರೆಡಿಯಾಗಿದೆ ಅಲ್ಲ, ಅದರ ಲಿಸ್ಟ್ ಕೊಡಿ ನನಗೆ, ನಾನು ಅಲ್ಲಿ ಹೋಗ್ತೇನೆ. ಅದು ನಡವಳಿ ಎಷ್ಟು ಯಾವುದಿದೆ ಅದರದ್ದು ಪೂರ್ತಿ ಡೀಟೇಲ್ಸ್, ಹಕ್ಕುಪತ್ರ ಯಾವುದಾಗಿದೆ ವಿತ್ ಡೀಟೇಲ್ಸ್, ಯಾವ ಗ್ರಾಮದ್ದು ಮತ್ತು ಯಾರ್ದು ಇಮಿಡಿಯೇಟ್ ಕೊಡಬೇಕು.
ಹಾಂ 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 ಆಯ್ತು.
ಈಗ ಯಾವ ಹೋಬಳಿದ್ದು?
ವೇಣೂರು.
ವೇಣೂರು. ವೇಣೂರು ಹೋಬಳಿ ನಡವಳಿ ಅದು ಎಷ್ಟಿದೆ?
ನಡವಳಿ ಅದು ಒಂದು ಮೂವತ್ತು ಸರ್, ಎಲ್ಲ ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಸರ್, ಮೂವತ್ತೈದು
ಮೂವತ್ತು. ಹಾಂ, ಮೂವತ್ತಿದೆಯಾ? ಎಲ್ಲ ಕೊಟ್ಟಾಗಿದೆಯಾ?
ಕೊಟ್ಟಿದ್ದೇವೆ.
ಹಕ್ಕುಪತ್ರ ಅದು
ಒಂದು ಅರವತ್ತೊಂದು ಸರ್ ಕೊಡಲಿಕ್ಕೆ ಬಾಕಿ.
ಲಿಸ್ಟ್ ಕೊಡಿ ನನಗೆ
ಸರಿ ಸರ್, ಲೀಸ್ಟ್ ಮಾಡಬೇಕಷ್ಟೇ ಸರ್, ಸಪ್ರೇಟ್ ಮಾಡಿ.
ಈಗ ಕೊಡಿ, ಈಗಲೇ ಕೊಡಿ ನನಗೆ ಯಾರ್ದು ಅಂತೇಳಿ ಇಮಿಡಿಯೇಟ್ ಲಿಸ್ಟ್ ಕೊಡಿ. ಇನ್ನೊಂದು ಯಾವುದು ಹೋಬ್ಳಿ?
ಇಲ್ಲ ಇದೆ ಸರ್, ಇನ್ನು ಮೂರು ಹೋಬಳಿ.
ಹಾಂ,
ಅವರು ಇಬ್ಬ ಎರಡು ಹೋಬಳಿ, ಕೊಕ್ಕಡ ಮತ್ತು
ಯಾವುದೆಲ್ಲ?
ಬೆಳ್ತಂಗಡಿ.
ಬೆಳ್ತಂಗಡಿ.
ನಿಮ್ಮದು ನಾಳೆ ಒಂದೇ ಹೋಬ್ಳಿಯಾ?
ವೇಣೂರು ಹೋಗಿ ಸರ್,
ಒಂದೇ ವೇಣೂರು ಹೋಬಳಿ ಒಂದೇ.
ಒಂದೇ ಹೋಬ್ಳಿ.
ಹೌದು ಸರ್.
ಅದರದ್ದೆಲ್ಲ ಹಕ್ಕುಪತ್ರ ರೆಡಿ ಆದ್ದು ಹೆಂಗಂತ ಕೊಡಿ.
ಓಕೆ.
ನಡವಳಿ ದುಡ್ಡು ಕಟ್ಟದೇ ಇದ್ದವರು ಅವ್ರದ್ದು ಇದೆಯಲ್ಲ?
ಇಲ್ಲ ಸರ್, ಕೊಟ್ಟಿದ್ದಾರೆ ಒಂದು ನಾಲ್ಕು.
ಅದು ಅದು ಬೇರೆ.
ಓಕೆ, ಬಾಕಿ ಯಾವುದಿಲ್ಲ ಸರ್.
ಅದಲ್ಲ, ಬೇರೆ ಯಾವ್ದು ಇದೆಯಾ? ಇಲ್ಲ ಅಲ್ಲ.
ಇಲ್ಲ ಇಲ್ಲ.
ನಾ ಯಾವುದೆಲ್ಲ ಹಕ್ಕುಪತ್ರ ಆಗಿದೆ ಅದು ಡೀಟೇಲ್ಸ್ ಕೊಡಿ, ಇಮಿಡಿಯೇಟ್ ಕೊಡಿ.
ಓಕೆ.
ನಿಮ್ದೇನು ಮಾಡೋದಮ್ಮ ನೀವು? ಹಾಂ, ಅಕ್ರಮ ಸಕ್ರಮದ ಎಷ್ಟಾಗಿದೆ ಈಗ? ನಡವಳಿಗೆ ರೆಡಿ ಆಗಿದೆಯಾ?
ಹಾಂ ಸರ್.
ಮೊನ್ನೆ ನಾವು ನಲ್ವತ್ತು ಮಾಡಿದ್ವಲ್ಲ, ಸಿಟ್ಟಿಂಗ್ ಅಕ್ರಮ ಸಕ್ರಮ ಸಿಟ್ಟಿಂಗ್ ಇದ್ದಾಯ್ತಲ್ಲಮ್ಮ.
ವನಿತಾ ಅನಿತಾ ಮೇಕೆ.
ಅನಿತಾ.
ಮತ್ತು ನೀವ್ಯಾವ್ದು ಮಾಡೋದು?
ನಾನೀಗ ಹೊಸ್ದಾಗಿ ಚಾರ್ಜ್ ತಗೊಂಡಿದ್ದೆ ಸರ್.
ಬೆಳ್ತಂಗಡಿ ಓಕೆ.
ಈಗ ಊರಿಂಚಿನ
ಪಟ್ಟಿ ಪಟ್ಟಿ
ಆಸ್ಪತ್ರೆಗೆ ಏನು ಗಡಿ ಗಡಿ ಆಸ್ಪತ್ರೆಗೆ ಹೋಗೋದು? ಹೌದು, ಮೂಮೆಂಟ್ ರಿಜಿಸ್ಟರ್ ಒಂದು ಸಿಗ್ನೇಚರ್ ಹಾಕ್ಬೇಕಲ್ಲ, ಎಷ್ಟೊತ್ತಿಗೆ ಬಂದಿದ್ದಾರೆ ಅಂತ ಬರೀಬೇಕಲ್ಲ.
Election section.
ಏನು ಕೆಲಸ ಶುರು ಮಾಡಿದ್ರಿ ಈಗ?
Election.
ಏನು ಮಾಡಿದ್ರಿ ಈಗ?
S I R ಇವಾಗ ಇದು
ಎಸ್ I R ನಿಮ್ಗೆ ಇದು ಬರಲಿಲ್ಲಲ್ಲ,
ಇಲ್ಲ, ಮ್ಯಾಪಿಂಗ್ ಆಗ್ತಾ ಉಂಟು.
ಮ್ಯಾಪಿಂಗ್ ಹೇಗೆ ಮಾಡ್ತಿದ್ದೀರಿ?
ಅದು ಎರಡು ಸಾವಿರದ ಎರಡು ವೋಟರ್ ಲಿಸ್ಟ್ ಮತ್ತು ಎರಡು ಸಾವಿರದ ಈಗ ವೋಟರ್ ಲಿಸ್ಟ್ ನೋಡಿ ಅವರ ಹೆಸರು ಇದೆಯಾ ಅಂತ ಹೇಳಿ ಕಂಪೇರ್ ಮಾಡಿ ಅದಕ್ಕೆ ಲಿಂಕ್ ಮಾಡ್ತಾ ಇದ್ದಾರೆ.
ಕರೆಕ್ಟ್. ಡೆತ್ ಆದವ್ರದ್ದು ಹೇಗಿದೆ?
ಅದು ಬೂತ್ ಮಟ್ಟದಲ್ಲಿ ಇವರು ಇರ್ತಾರೆ ಸರ್, ಬೂತ್ ಲೆವೆಲ್ ಆಫೀಸರ್ಸ್ ಇದ್ದಾರೆ, ಅವರು ತೆಗಿತಾರೆ ಸರ್, ಅದಕ್ಕೆ ಕೊಟ್ಟು ತೆಗಿತಾರೆ.
ಹೌದು, ಬಟ್ ನಿಮಗೆ ಗೊತ್ತಾ, ಅವ್ರು ಕೊಟ್ಟರೆ ಅಲ್ವ ನಿಮ್ಗೆ ಒಳ್ಳೇದಾಗೋದು.
ಹೌದೌದು,
ನೀವು ಅವ್ರು ಕೊಡದೆ ನಿಮಗೆ
ಬೇರೆ ಪಾರ್ಟಲ್ಲಿ ಇದ್ದವರು ಈಗ ಎರಡು ಸಾವಿರದ ವೋಟರ್ ಲಿಸ್ಟಲ್ಲಿ ಹೆಸರು ಇನ್ಕ್ಲೂಡ್ ಮಾಡೋದು.
ಅದು ಕರೆಕ್ಟ್ ಇದೆ. ಬಟ್ ಡೆತ್ ಆದವ್ರದ್ದು ಹೇಗೆ ಮಾಡ್ತೀರಿ ಅಂತ ಹೇಳ್ತೀನಿ.
ಈಗ ಅವರು ಕೊಟ್ಟರೆ ತೆಗೆದು ಹೋಗ್ತಾರೆ, ಇಲ್ಲಂದ್ರೆ ಎಕ್ಸ್ಪೈರ್ ಆಗುವಾಗ ಆಟೋಮೆಟಿಕ್
ಆಟೋಮೆಟಿಕ್ ಹೋಗ್ತದೆ
ಇಲ್ಲ, ಆಟೋಮೆಟಿಕ್ ಅಂತ ಹೇಳಿದ್ರೆ ನೀವು ಬೂತ್ ಬಿ ಎಲ್ ಟೂ ಕೊಡಬೇಕಲ್ಲ ನೀವು.
ಅದು. ಬಿ ಎಲ್ ಆ್ಯಪಲ್ಲಿ ಇದು ಮಾಡಬೇಕು.
ಬಟ್ ನೀವು ಈಗ ಮ್ಯಾಪಿಂಗ್ ಮಾಡಿ ಇಡ್ತೀರಾ?
ಹೌದೌದು, ಮ್ಯಾಪಿಂಗ್ ಅದಕ್ಕೆ ಕಂಪೇರ್ ಮಾಡಿ ಮ್ಯಾಪಿಂಗ್
ಅರವತ್ತಾರು ಶೇಕಡ ಆಗಿದೆ, ಅರವತ್ತಾರು ಶೇಕಡ.
ಪರ್ಸೆಂಟ್ ಆಗಿದೆ.
ಅರ್ಜಿ ಇಲ್ಲಿ ಇಲ್ಲಿ ಇಲ್ಲಿಂದ ಎಲ್ಲಿಗೆ?
ಇಲ್ಲಿಂದ ಸ್ವೀಕೃತಿ ಮಾ ವಾಪಸ್ ಮತ್ತೆ ಇಲ್ಲೇ ಬಂದು ಹೋಗ್ಬೇಕು ಸರ್. ಅದು
ಹಾಂ,
ನೇರವಾಗಿ ಕೈಯಲ್ಲಿ ಬರ್ಕೊಂಡು ಬಂದದ್ದು ಇಲ್ಲ ಸರ್, ಎಲ್ಲ ಸ್ವೀಕೃತಿಯಾಗಿ ಹೋಗಬೇಕು ಅಂತ.
ಇದ್ಯಾಕೆ ಅಮ್ಮ ಪೆಂಡಿಂಗ್ ಇದೆ?
ಪೆಂಡಿಂಗ್ ಅಲ್ಲ, ಅದು ಇವತ್ತು ಆಗಿ ಬಂದಿರೋದು.
ಫೋನ್ ಇಡ್ರಿ.
ಇವತ್ತು ಬಂದದ್ದು ಫೈಲ್.
ಇದನ್ನೇ ಎನ್ರೋಲ್ ಮಾಡೋದಿಲ್ಲ ನೀವು?
ಮಾಡ್ತೀವಿ.
ಯಾವಾಗ
ಈ ಆಫೀಸಲ್ಲಿ ಆಗಿ ಕೇಸ್ ವರ್ಕರ್ ಲಾಗಿನಿಗೆ ಆಲ್ರೆಡಿ ಹೋಗಿದೆ.
ಅದು ಇದು ಯಾವಾಗ ಮಾಡೋದು, ಯಾವಾಗ ನೀವು?
ಅದು ಆವತ್ತೇ ಬಂದಿರೋದು, ಬಂದವರು.
ಅದು ಇವತ್ತಿಗೆ ಇಷ್ಟು ಪೆಂಡಿಂಗ್ ಉಂಟಲ್ಲ.
ಇವತ್ತು ಪೆಂಡಿಂಗ್ ಇರೋದು ಈ ಆಫೀಸಲ್ಲಿ ಅವರ ಲಾಗಿನಿಗೆ ಹೋಗಿರ್ತದೆ ಆಲ್ರೆಡಿ.
ಹಾಂ, ಇದನ್ನೆಲ್ಲ
ಫೈಲಿಗೆ ಅವರ ಈ ಆಫೀಸಲ್ಲಿ ಲಾಗಿನಿಗೆ ಅದು ಮತ್ತೆ ಫೈಲ್ ಮಾತ್ರ ಹೋಗ್ಲಿಕ್ಕೆ ಬಾಕಿ. ಆಲ್ರೆಡಿ ಅವರ ಲಾಗಿನಿಗೆಲ್ಲ ಹೋಗಿ ಆಗಿದೆ.
ಎಲ್ಲ ಲಾಗಿನಿಗೆ ಹೋಗಿ ಆಗಿದೆ.
ಹಾಂ, ಲಾಗಿನಿಗೆ ಮಾಡ್ತಿದ್ದೀನಿ.
ನಿಮ್ದು ಎರಡು ಹುಬ್ಳಿ ಇದೆಯಾ? ಯಾವುದೆಲ್ಲ? ಇಮಿಡಿಯೇಟ್ ಕೊಡಿ, ನಾನು ಇಲ್ಲಿ ಕೂತ್ಕೊಂಡಿರ್ತೇನೆ, ನಿಮಗೆ ಬೇಕು. ಹಕ್ಕುಪತ್ರ ಆಗಿರೋದು ಸಹ ಡೀಟೇಲ್ಸ್ ಬೇಕು. ನಿಮ್ದೇನು ಸೆಕ್ಷನ್? ಎಷ್ಟು ಬಾಕಿ ಇದೆ? ಪೆನ್ಷನ್ ಮಾಡದವ್ರದ್ದು ಏನು ಮಾಡ್ತಾ ಇದ್ದೀರಿ?
ಪೆನ್ಷನ್ ಬಾರ್ದವ್ರು
ನಿಮಗೆ ಡಿಲೀಷನ್ ಅದು ಯಾವುದಿದೆ?
ಡಿಲಿಷನ್ ಯಾವುದು ಮಾಡಲಿಲ್ಲ. ಲಿಸ್ಟ್ ಬಂದಿತ್ತು, ಯಾವುದು ಲಿಸ್ಟ್ ಮಾಡಲಿಲ್ಲ. ಇನ್ಕಮ್ ಮೋರ್ ಮೋರ್ ಇನ್ಕಮ್ ಅಂತ ಬಂದಿತ್ತು, ಲಿಸ್ಟ್ ಮಾಡಿ ಯಾವುದು ಮಾಡಲಿಲ್ಲ.
ಹ್ಞೂ, ಅದು ಮೂರು ಮೂರು ಹೋಬಳಿದ್ದು ನನಗೆ ಹಕ್ಕುಪತ್ರ ಆಗಿರೋದು ಮತ್ತು ನಡವಳಿ ನನಗೆ ಎಷ್ಟು ಉಂಟು?
ಪಾರ್ಟಿ ಕೈಯಲ್ಲಿ ಹಿಂಗೆ ಕೊಡ್ಲಾರ್ದೆ.
ಕರೆಕ್ಟ್, ನನಗೆ ಹೇಳಬೇಕಲ್ಲ. ಅಲ್ಲಿ ಐವತ್ತು, ಅಲ್ಲಿ ಅರವತ್ತು, ಎಂಬತ್ತು, ನೂರಿದೆ, ಎಷ್ಟು ಬೇಕು?
ದಯಾನಂದ ಗೌಡ. ಏ ವಿಠಲಣ್ಣ, ಈ ವರ್ಷದ್ದು ಗುಡಿಸೋದಂತ ಏನಿಲ್ಲ.
ಇಲ್ಲ ಸರ್, ಮಾಡ್ತಾರೆ, ಡೈಲಿ ಮಾಡ್ತಾರೆ ಸರ್.
ಇಲ್ಲಿ ಈಗ ಡೈಲಿ ಮಾಡಿದ
ಸರ್, ಅವರು ಮಾಡಿ ಮಾಡ್ತಾರೆ. ನಿನ್ನೆ ರಜೆ ನಾವು ಮಾಡ್ತಾ ಇದ್ದಾರೆ.
ಹಾಂ, ಇನ್ನೆರಡು ಒಬ್ಬರಿಗೆ.
ಸರ್, ನನಗೆ ಕೊ ವೇಣೂರದ್ದು ಕೊಡಲಿಲ್ಲ ಸರ್, ಇಲ್ಲಿ ಆಫೀಸ್ ಕೊಡಲಿಲ್ಲ.
ಸರಿ.
ನಾವು ವೇಣೂರಿಗೆ ಹೋಗಿ ಸರ್.
ಇಲ್ಲಿ ಅಗತ್ಯ ಇರೋದಿಲ್ಲ.
ಅದೇ ಅಲ್ಲೇ ಜಾಸ್ತಿ ಬರ್ತದೆ. ಇಲ್ಲಿ ಇಲ್ಲಿ ಕೊಕ್ಕಡ ಮತ್ತು ಬಂದಲ್ಲಿ ಮಾಡಿಕೊಡ್ತೀವಿ ಇಲ್ಲಿ.
ಇಲ್ಲಿ ಹೇಳಲ್ಲ ಅಲ್ಲ, ಇಲ್ಲಿ ಇಲ್ಲಿಗೆ ಡೆಪ್ಯೂಟ್ ಆಗಿದೆಯಾ ನೀವು ಗ್ರಾಮದಲ್ಲಿ?
ಇಲ್ಲಿ ಗ್ರಾಮ
ನೀವೆಲ್ಲಿ ಏನು ಇಲ್ಲೇನು?
ಒನ್ ಟು ಫೈವ್ ಮಾಡಿ.
ಒನ್ ಟು ಫೈವ್ ಎಲ್ಲ ಒನ್ ಟು ಫೈವ್ ಮಾಡ್ತೀರಲ್ಲ. ದಿವಸಕ್ಕೆ ಎಷ್ಟು ವೇಳೆಗಳಲ್ಲಿ ಇರ್ತದೆ?
ಸರ್, ಈಗ ಅವರು ಮಧ್ಯಾಹ್ನ ನಂತರ ಎಲ್ಲರೂ ಇಲ್ಲಿ ಬಂದು ಮಾಡಬೇಕು ಅಂತ ಇದ್ದಾರೆ. ಬೆಳಿಗ್ಗೆ ಪೌತಿ ಖಾತೆಯನ್ನು ಮಾಡಬೇಕು, ಮಧ್ಯಾಹ್ನ ನಂತರ ಎಲ್ಲರೂ ಇಲ್ಲಿ ಬಂದು ಮಾಡಬೇಕು ಅಂತ. ಕೆಲವರು ಬೆಳಿಗ್ಗೆ ಇಲ್ಲಿ ಉಡುಪಿ ಎಲ್ಲ ಹೋಗ್ತಾರೆ, ಅಲ್ಲಿಂದ ಮಾಡ್ಕೊ ಬರ್ತಾರೆ. ಕೆಲವರೆಲ್ಲ ಇಲ್ಲೇ ಬಂದು ಮಾಡ್ತಾರೆ. ಅದಕ್ಕೆ ಟಾರ್ಗೆಟ್ ಕೊಟ್ಟಿದ್ದಾರೆ ಈಗ.
ಯಾಕೆ ಅವರವರ ಗ್ರಾಮದಲ್ಲಿ ಕೂತು ಮಾಡೋಕ್ಕಾಗಲ್ಲ?
ಒನ್ ಟು ಫೈವ್ ಇಲ್ಲಿ ರೆಕಾರ್ಡ್ ರೂಮ್ ಹಳೆ ಡಾಕ್ಯುಮೆಂಟ್ಗಳು ಅಪ್ಲೋಡ್ ಮಾಡ್ತಾರೆ. ಪೌತಿ ಖಾತೆಗಾದ್ರೆ ಮಧ್ಯಾಹ್ನ ಹೋಗ್ಬೇಕು ಅಂತ ಇದೆ.
ಇಲ್ಲ, ಮಾಡೋದು ಮೊಬೈಲಲ್ಲಿ ಆ್ಯಪಲ್ಲಿ ಅಲ್ವಾ?
ಅಲ್ಲ, ಅದು ತಗೊಂಡು ಸ್ಕ್ಯಾನ್ ಮಾಡ್ಬೇಕು ಸರ್. ಕೆಳಗಡೆ ರೆಕಾರ್ಡ್ ರೂಮ್ ರೆಕಾರ್ಡ್ ರೂಮಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಆಗಿದೆ ಸರ್.
ರೆಕಾರ್ಡ್ಸ್ಗಳನ್ನು ಸ್ಕ್ಯಾನ್ ಮಾಡೋದು.
ಆಧಾರ್ ಕಾರ್ಡ್, ಭೂಮಿ ಖಾತೆ ಆಗಿದೆ, ಎ ಬಿ ಪಿ ಆಗಿದೆ, ಅವೆಲ್ಲನೂ ಕೂಡ ಫೋಟೋ ತಗೊಂಡು ಫ್ಲಾಶ್ ಮಾಡ್ಕೊಂಡು ಬರಬೇಕು. ಅನಂತರ ಕೂತ್ಕೊಂಡು ಅಪ್ಲೋಡ್ ಮಾಡಬೇಕು ಸರ್ವೆ ನಂಬರ್. ಅದಕ್ಕೆ ಐವತ್ತು ಅರವತ್ತು ಇರ್ತವೆ ಒಂದೊಂದು ಇದು ದಾಖಲೆ, ಅದನ್ನೆಲ್ಲ ಫೋಟೋ.
ಬಟ್ ಯಾವಾಗ ಮುಗಿಸ್ತೀರಿ? ಎಲ್ಲರೂ ಬಂದು ಇಲ್ಲೇ ಕೂತ್ರೆ
ಈಗ ಅಂತಂದರೆ ವೀಕ್ ಡೈಲಿ ಸರ್, ಮೂವತ್ತರೊಳಗಡೆ ಮೊನ್ನೆ ಎ ಡಿ ಸಿ ಅವರು ಮೀಟಿಂಗ್ ಮಾಡಿ ಇದು ಒನ್ ಟು ಫೈವ್ ಅಂತ ಕಂಪ್ಲೀಟ್ ಮಾಡಬೇಕು ಈ ತಿಂಗಳು ಮೂವತ್ತರೊಳಗಡೆ ಅಂತ ಹೇಳಿದ್ದಾರೆ. ಪೌತಿ ಅಂತಂದ್ರೂ ಕೂಡ ಟಾರ್ಗೆಟ್ ಕೊಟ್ಟಿದ್ದಾರೆ, ಒಬ್ಬ ವಿಲೇಜ್ ನೂರೈವತ್ತು ಮಾಡಬೇಕು ತಿಂಗಳಿಗೆ ಅಂತ ಹೇಳಿ. ಹಾಗಾಗಿ ಅದನ್ನು ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಂಡು ಮಾಡ್ತಾರೆ.
ಎಷ್ಟಾಗ್ತಾ ಇದೆ ನಿಮಗೆ ದಿವಸಕ್ಕೆ? ಎಷ್ಟು ಮಾಡ್ತೀರಾ ಅಪ್ಲೋಡ್?
ಫಿಫ್ಟೀನ್ ಫೈಲ್ ಆಗ್ತದೆ ಸರ್, ಹದಿನೈದು ಫೈಲ್ ಆಗ್ತದೆ.
ಹದಿನೈದು
ಹದಿನೈದು ಸರ್ವೆ ನಂಬರ್ ಆಗ್ತದೆ. ಚಿಕ್ಕ ಚಿಕ್ಕದಾದ್ರೆ ಆಗ್ತದೆ ಸರ್. ಈ ಹಿಲ್ ಬ್ಲಾಕ್ ಇರುವಂಥದ್ದೆಲ್ಲ ಸ್ವಲ್ಪ late, three hundred four hundred ಮಂಜೂರಿದಾರ್ ಇರುವಂಥದ್ದೆಲ್ಲ late ಆಗ್ತದೆ. ಅದು ಕರೆಕ್ಟಾಗಿ ಕೆಲವೊಂದು ದಾಖಲಾತಿ ಕರೆಕ್ಟ್ ಇಲ್ಲ ಇರುವಂಥದ್ದು.
ದಾಖಲಾತಿ ಒಂದು ಸರ್ವೆ ನಂಬರ್ ಸರಿ ಇಲ್ಲ, ಒಂದು ಸರಿ ಇಲ್ಲ ಅಂದ್ರೆ ಏನು ಮಾಡ್ತೀವಿ?
ಅದು ಸ್ವಲ್ಪ ಮಿಸ್ಸಿಂಗ್ ಕಮಿಟಿ ಅಂತ ಉಂಟು ಸರ್, ಅದಕ್ಕೆ ಪುಷ್ ಆಗ್ತದೆ.
ಮಿಸ್ಸಿಂಗ್ ಕಮಿಟಿಗೆ ಹೋಗುತ್ತೆ ಅದು ಫೈಲ್ ಮಾಡ್ಬೇಕು ಸರ್. ಮಿಸ್ಸಿಂಗ್ ಕಮಿಟಿ ಹೇಳ್ತಾ ಇರೋದು ನಮ್ಮ ಲಾಗಿನ್
ಎಲ್ಲ ಡಾಕ್ಯುಮೆಂಟ್ ಇದೆಯಾ ಇದೆಯಾ ಇಲ್ಲಿ?
ಸರ್? ಆಲ್ಮೋಸ್ಟ್ ಎಲ್ಲ ಇರುವಂಥದ್ದನ್ನು ಮಾಡ್ತಾ ಇದ್ದೇವೆ ಸರ್. ಇಲ್ಲದೆ ಇರುವಂಥ ಈಗ ಏನಾಗಿದೆ ನಮ್ಮ ಹತ್ರ ಒಂದು ಸಾವಿರ ಚಿಲ್ಲರೆ, ಒಂದು ಸಾವಿರದ ಇಪ್ಪತ್ತೆಂಟು ನಮ್ಮ ಲಾಗಿನಲ್ಲಿ ತೋರಿಸ್ತಿದ್ದಿಲ್ಲ ಅಂತೇಳಿ. ಆದರೆ ಆರುನೂರ ಇಪ್ಪತ್ತೆಂಟು ನಮ್ಮ ವಿ ಎಸ್ ಲಾಗಿನಿಂದ ಪುಷ್ ಆಗಿರೋದಿದೆ. ಅದನ್ನು ಈಗ ಫೈಲ್ ಮಾಡಿಕೊಡ್ಬೇಕು ಅಂತ ಹೇಳ್ತಿದ್ದಾರೆ ಸರ್ ಮಿಸ್ಸಿಂಗ್ ಕಮಿಟಿಗೆ. ಮೊನ್ನೆ ಈ ತಿಂಗಳು ಹದಿಮೂರನೇ ತಾರೀಕು ಮಿಸ್ಸಿಂಗ್ ಕಮಿಟಿ ಮೀಟಿಂಗ್ ಇತ್ತು ಡಿ ಸಿ ಅವರ ಜೊತೆಯಲ್ಲಿ. ಅದಕ್ಕೆ ಕನಿಷ್ಠ ನಾಲ್ಕು ನಾಲ್ಕು ತಾಲೂಕಿಂದ ಕಳಿಸ್ಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಅದು ಕಮಿಟಿ ಅದನ್ನು ಕೂಡ ಮಾಡ್ತಾ ಇದ್ದಾರೆ ಒಟ್ಟೊಟ್ಟಿಗೆ ಸೇರಿಕೊಂಡು. ಅದಿಲ್ಲದೆ ಕನಿಷ್ಠ ಎರಡು ದಾಖಲಾತಿ ಅಥವಾ ಒಂದು ದಾಖಲಾತಿ, ರಿಜಿಸ್ಟರ್ ಇರುವಂಥ ದಾಖಲಾತಿಗಳನ್ನಾದ್ರು ಸ್ಕ್ಯಾನ್ ಮಾಡಿಬಿಟ್ಟು ಅವ್ರಿಗೆ ಫಾರ್ಮೆಟ್ ಮಾಡಿದ್ದಾರೆ. ಆ ಫಾರ್ಮೆಟಲ್ಲಿ ನಾವು ಫೈಲ್ ಮಾಡಿ ಕಳಿಸ್ಬೇಕು.
ಯಾವ
ಯಾವ ಸೆಕ್ಷನ್?
ಹ್ಮ್.
ಮತ್ತೆ ಇಲ್ಲಿ ಬಂದಾಗ ನಾವು ವಾಪಸ್ ಕೊಟ್ಟಿದ್ದನ್ನ ಒಂದು ಅವರು ಬೇರೆ ಇದು ಟ್ರ್ಯಾಕಲ್ಲಿ.
ಎಷ್ಟು ಅಕ್ರಮ ಸಕ್ರಮಗಳು ಇದು ಮಾಡಿಸಿದಮ್ಮ ನಡಾವಳಿ?
ಸರ್, ಈಗ ನಮಗೆ ಮೂರು ಮೋಡಿ ಆಗಿ ಬಂದಿದ್ದು, ಒಂದು ಹಕ್ಕುಪತ್ರ ಜನರೇಟ್ ಆಗಿದೆ, ಇನ್ನೊಂದು ಹಕ್ಕುಪತ್ರ ಜನರೇಟ್ ಮಾಡಬೇಕು ಸರ್, ಒಂದು ಲಾಗಿನಲ್ಲಿ.
ಹ್ಞೂ. ನಲ್ವತ್ತು ಮನೆ ಸಿಟ್ಟಿಂಗ್ ಆಗಿರೋದು.
ಅದು ಒಟ್ಟು ಐವತ್ತು ಆಗಿದೆ ಸರ್ ಸಿಟ್ಟಿಂಗು.
ಹ್ಞೂ ಹ್ಞೂ.
ಈಗ ಅದು ಎಲ್ಲ ಸರ್ವೆ ಸ್ಕೆಚಲ್ಲಿ ಬಾಕಿ ಇದೆ ಸರ್.
ಯಾಕೆ ಸರ್ವೆ ಸರ್ವೆ ಮಾಡಲಿಲ್ಲ ಅವರು?
ಸರ್ವೆ ಆಗಿಲ್ಲ ಸರ್.
ಇವರೇ ಮಾಡೋದು, ನೀವು ನಮ್ಮ ತಾಲೂಕು ಮಾಡೋದು?
ಅಲ್ಲೇ ಇಲ್ಲ, ಅದು ಏರಿಯಾದಾರ್ದು ಅವ್ರ ಲಾಗಿನ್ಗೆ ಹೋಗಿರುತ್ತೆ ಸರ್.
ಅಲ್ಲ, ಅಷ್ಟೇ ಅಲ್ಲೇ ಪೆಂಡಿಂಗ್ ಇದೆ. ನಿಮ್ಮಲ್ಲಿ ಬಂದದನ್ನು ಫೈಲಿಂಗ್ ಹೇಗೆ ಮಾಡೋದು? ಪ್ರಾಬ್ಲಮ್ಸ್ ಬಂದದನ್ನು ಅಲ್ಲ, ಇದು ಬರ್ತಾ ಇಲ್ಲ ಡೈರೆಕ್ಟ್ ಇಂಥ ಪ್ರಾಬ್ಲಮ್ ಇದೆ ಅಂತ ರೇಷನ್ ಕಾರ್ಡ್ ಸರ್ವೆ ಟಪಾಲಲ್ಲಿ ಬರ್ತದೆ, ನೀವೇ ಏನಾದರೂ ರಿಜಿಸ್ಟರ್ ಮಾಡ್ಕೊಳ್ತೀರ?
ಈಗ ಬರ್ತು ಕೇಳ್ತಾ ಕೇಳ್ತಾ ಇರೋದಷ್ಟೇ ಸರ್, ಹೊಸ ಕಾರ್ಡ್.
ಹ್ಞೂ ಹ್ಞೂ. ಬೇರೆ ಯಾವ ಪ್ರಾಬ್ಲಮ್ ಬರ್ತದೆ?
ಕಾರ್ಡ್ಗಳು ಬಿಟ್ಟಿಲ್ಲ ಸರ್, ಹಾಗಾಗಿ ಸಮಸ್ಯೆ ಇಲ್ಲ.
ಹ್ಞೂ.
ತಿದ್ದುಪಡಿ ಮತ್ತೆ ಅದು ಸೇರ್ಪಡೆ ಇದ್ರೆ ಡೈರೆಕ್ಟ್ ಸೇರ್ಪಡೆ ಹಾಕೊಬರ್ತಾರೆ, ನಾವೇ.
ಅದನ್ನ ನಾವು ಸೇರ್ಪಡೆ.
ಕ್ರಿಯೆಗಳನ್ನು ಎಷ್ಟು ಜನ ಇದ್ದಾರೆ ಸರ್ವೇಯರ್ಸ್?
ನಮ್ಮಲ್ಲ ಸರ್,
ಈಗ ಎಲ್ಲಿ ಹೋಗಿದ್ದಾರೆ ಅಂತ?
ಎಲ್ಲ ಫೀಲ್ಡಲ್ಲಿದ್ದಾರೆ ಸರ್, ಈಗ ಒಬ್ಬರೇ ಹೋಗಿದ್ದಾರೆ.
ಯಾರು ಯಾರು ಬರ್ತಾ ಇಲ್ಲ.
ಸರ್, ಅದು ಮೂವ್ಮೆಂಟ್ ರಿಜಿಸ್ಟರ್ ಅಂದರೆ ಅವರು ಮಂತ್ಲಿ ನಾವು ರೆಗ್ಯುಲರ್ ಆಗಿ ಕಳಂಜಾಗೆ ಇಬ್ಬರನ್ನ ಹಾಕಿರೋದು, ಇನ್ನೊಬ್ಬರನ್ನ ಫಾರೆಸ್ಟ್ಗೆ ಹಾಕಿದ್ದೀವಿ. ಅವ್ರು ರೆಗ್ಯುಲರ್ ಆಗಿ ಅಲ್ಲೇ ಫಾರೆಸ್ಟ್ ಅಳತೆನಲ್ಲೇ ಇರೋದು.
ಮತ್ತೆ ಬಾಕಿ ಬಾಕಿ
ಬಾಕಿಯವ್ರು ಇನ್ನೊಬ್ಬರು ಸರ್, ಇಬ್ಬರು ಸರ್ ಇರೋದು.
ಯಾರು?
ನಾಲ್ಕು, ಹೌದು, ನಾಲ್ಕು ಜನದಲ್ಲಿ ಮೂರು ಜನ ಫಾರೆಸ್ಟ್ ಅಳತೆನಲ್ಲಿದ್ದಾರೆ, ಒಬ್ರು ಇಲ್ಲಿದ್ದಾರೆ.
ನಾಲ್ಕು ಜನ ಇಲ್ಲಿದ್ದಾರೆ. ಅವರು ಅಳತೆಗೆ ಹೋಗಿಲ್ವ ಇವತ್ತು?
ಹೋಗಿ ಬಂದರು ಸರ್, ನಾನೇ ಫೋನ್ ಮಾಡಿ ಕರೆದೆ.
ಬಟ್ ಅವ್ರದ್ದು ಬರಿಬೇಕಲ್ಲ ಇಲ್ಲಿ.
ಏನಂತ ಸರ್, ಅವರು ಈಗ ಅವರು ಟಿ ಪಿ ಕೊಟ್ಟು ಹೊರಟೋಗಿರ್ತಾರೆ ಸರ್ ನಮಗೆ.
ಹ್ಞೂ. ಈಗ ದಿನ ಎಲ್ಲಿಯಾದ್ರೂ ಸರ್ವೆಗೆ ಹೋಗೋದಿದ್ರೆ ಅಲ್ಲಿ ಸರ್ವೆಗೆ ಎಲ್ಲಿ ಹೋಗ್ತಾರೆ ಅಂತ ಬರಿಬೇಕಾ ಬೇಡ ಇಲ್ಲಿ?
ಇಲ್ಲ, ದಿನ ಅಲ್ಲ ಸರ್, ಮಂತ್ಲಿ ಒಂದ್ಸಲ ಬರೀ ನಮ್ಗೆ ಕೊಟ್ಟು ಹೋಗ್ತಾರೆ.
ಸರ್, ಇಲ್ಲಿಂದ ನಮ್ಮ ಆಫೀಸಿಂದ ಹೊರಗಡೆ ಯಾರಾದರೂ ಯಾವ ಕಾರಣಕ್ಕೆ ಹೋಗ್ತಿದ್ರೆ ಮಾತ್ರ.
ಹಾಂ,
ಉಳ್ದವರೆಲ್ಲ ಟಿ ಪಿನೇ ಕೊಟ್ಟಿರ್ತಾರೆ ಸರ್. ಡೈಲಿ ಈ ಅವ್ರಿಗೆ ನೋಟಿಸ್ ಮಾಡಿರ್ತಾರಲ್ಲ ಸರ್, ಫೈಲ್ ಅಲಾಟ್ಮೆಂಟ್ ಆಗಿರ್ತಾರಲ್ಲ, ಆ ಪ್ರಕಾರ ಅವ್ರು ಕೊಟ್ಟಿರ್ತಾರೆ.
ಈಗ
ಇಲ್ಲಿ ತಂಬು ಇದೆ ಸರ್, ಬಟ್ ಫೀಲ್ಡ್ದವರಿಗೆ ತಂಬಿರಲ್ಲ, ಅವ್ರು ಡೈಲಿ ಬೇಗ ಹೋಗ್ತಾರೆ.
ಫೀಲ್ಡ್ನವ್ರಿಗೆ.
ಸರ್ವೇದು ಎಷ್ಟು ಬಗರು ಕುಮ್ಮಿದ್ದು ಪೆಂಡಿಂಗ್ ಇದೆ?
ಹೌದಾ? ನಂದಿ.
P P.
ಹೌದು.
ಮತ್ತೆ ನಿಮಗೆ
ಒಬ್ಬರು ಡಿಮ್ಡ್
ಈಗ ಅನುಬಂಧ ಅನುಬಂಧ ಒಬ್ಬರೇ ಮಾಡ್ತಾ ಇದ್ದಾರಾ?
ಒಬ್ಬರಲ್ಲ ಸರ್, ಲೈಸೆನ್ಸ್ ಬೇಸ್ ಮಾಡ್ತಾರೆ.
ಲೈಸೆನ್ಸ್ ಎಲ್ಲ ಈಗ ಎಷ್ಟಿದೆ ಮೇಡಮ್ ಈಗ? ಎಷ್ಟು ಎಷ್ಟು ದಿನದಲ್ಲಿ ಮಾಡ್ತಾ ಇದ್ದಾರೆ?
ಎರಡು ತಿಂಗಳ ಆಲ್ರೆಡಿ ಎರಡು ತಿಂಗಳು ನಿಲ್ಲಿಸಿರೋದ್ರಿಂದ ಈಗ ಒಂಬೈನೂರು ಲೆವೆನ್ ಅನುಬಂಧ ಮಾಡ್ತಾ ಇದ್ದೀವಿ. ಈ ತಿಂಗಳಿಂದ ಒಂದು ಏಳು ಜನ.
ಸರ್, ಭಗವತ್ ಇಪ್ಪತ್ತೆಂಟು ಇದೆ ಸರ್. ಇಪ್ಪತ್ತೆಂಟರಲ್ಲಿ ಒಂದು ಮಾತ್ರ ಅಲಾಟ್ಮೆಂಟ್ ಆಗಿದೆ ಸರ್.
ಒಂದು ಮಾತ್ರ ಅಲಾಟ್ಮೆಂಟ್ ಆಗಿದೆ, ಬಾಕಿ
ಹೌದು ಸರ್. ಬಾಕಿದು ಈಗ ಆ್ಯಕ್ಚುಲಿ ಅಂದ್ರೆ ದರಖಾಸ್ತೆ ಮಾಡ್ತಾ ಇದ್ದಾರೆ ಸರ್ ಎಲ್ಲರೂ. ಈ ಎಲ್ಲೋ ನೀನು ಆ್ಯಕ್ಚುಲಿ ಅಪ್ಲಿಕೇಶನ್ ನವಂಬರ್ಲಿ ಕೊಟ್ಟದ್ದು ಬಾಕಿ ಇದಾವೆ ಸರ್. ಅದಕ್ಕೆ ನಾವು ಈಗ ಏಳು ಜನರಿಗೆ ಮಾತ್ರ ದರಖಾಸ್ತು ಹಾಕಿ ಉಳಿದವರಿಗೆಲ್ಲ ಎಲ್ಲೋನಿ ಅಂತ ಇವತ್ತು ಮೇಡಮ್ ಕಳಿಸಿದ್ದಾರೆ ಸರ್ ಅಲ್ಲಿಗೆ. ಯಾಕಂದ್ರೆ ಅವರು ನವಂಬರ್ಲಿಂದ ಯಾವುದೂ ಅಲಾಟ್ಮೆಂಟ್ ಆಗ್ತಾ ಇಲ್ಲ. ಈ ದರಖಾಸ್ತು ನಾವು ಹಾಫ್ ಹಾಫ್ ಮಾಡಿಬಿಟ್ಟಿದ್ದೇವೆ ಈಗ. ಈಗಂದ್ರೆ ಅರ್ಜಿ ಕಟ್ಟದವರು, ದುಡ್ಡು ಕಟ್ಟದವ್ರಿಗೆ ಅಲಾಟ್ಮೆಂಟ್ ಆಗಬೇಕು. ಇನ್ನೊಂದು ಎರಡು ದಿವಸಕ್ಕೆ ಆಗತ್ತೆ ಸರ್ ಅದು. ಅವ್ರ ಜೊತೆ ಇದನ್ನು ಆಗ್ತಿದೆ ಸರ್ ಅವರಿಗೆ.
ಮತ್ತೆ ಈಗ ಇಪ್ಪತ್ತೆಂಟು ಯಾವಾಗ ಮುಗಿಸ್ತೀವಿ?
ಸರಿ, ಅಲಾಟ್ಮೆಂಟ್ ಆದ್ರೆ ಇಮಿಡಿಯೇಟ್ ಆಗಿ ಮುಗ್ದೇ ಬಿಡ್ತದೆ ಸರ್ ಅದು.
ಈ ತಿಂಗಳು ಈಗ ಈಗ ಕಳಿಸಿದ್ದೀನಿ ಸರ್, ಫಸ್ಟ್ ಇಷ್ಟು ಜನಕ್ಕೆ ಮಾತ್ರ.
ದುಡ್ಡು ಕಟ್ಟದವ್ರಿಗೆ ನವಂಬರ್ಲಿಂದ ಪೆಂಡಿಂಗ್ ಇದೆ ಸರ್. ಹಿಂಗಾಗಿ ನಮಗೆ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಈಗ ಅದಕ್ಕೆ ಡಿ ಡಿ ಅವರಿಗೆ ನಾವು ಏಳು ಜನ ಮಾತ್ರ ದರಖಾಸ್ತು ಇಟ್ಟಿದ್ದೇವೆ. ಉಳಿದು ಹನ್ನೆರಡು ಜನಕ್ಕೆ ಎಲ್ಲೋನಿ ಅಲಾಟ್ಮೆಂಟ್ ಆಗುತ್ತೆ, ಅವರಿಗೆ ಇದನ್ನು ಆಗ್ತದೆ ಸರ್.
ಲೈಸೆನ್ಸ್ ಇಲ್ಲ ಸರ್ ಮಾಡಿದ್ದಾರೆ.
ಸರ್, ಅವ್ರಿಗೂ ಈಗ ಅವ್ರಿಗೂ ಆಗ್ತಾ ಇದೆ ಸರ್. ಈಗ ಅವ್ರಿಗೂ ಆಗ್ತಾ ಇದೆ ಸರ್.
ಅವ್ರಿಗೂ ಆಗುತ್ತೆ.
ಈಗ ಎಲ್ಲರ ಫೈಲು ಅವ್ರಿಗೂ ಆಗ್ತಾ ಇದ್ದಾವೆ. ಈಗ ಈ ಜಿ ಎಸ್ ಅಂದ್ರೆ ನಮ್ಮಲ್ಲಿ ಎಲ್ಲರೂ ಒಬ್ಬರಿಗೆ ಮಾತ್ರ ಸೋಮನಾಥ ಅಂತ ಈ ಕಾರ್ಕಳದಿಂದ ಬಂದವ್ರಿಗೆ ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀವಿ ಸರ್. ಈಗ ಎಮರ್ಜೆನ್ಸಿ ಯಾರಿಗಾದ್ರೂ ಒಂದು ಆತೆ ಅದು ಅಂತಂದ್ರೆ ಅವ್ರಿಗೆ ಒಬ್ಬರಿಗೆ ಇಟ್ಕೊಂಡಿದ್ದೆ, ಉಳಿದವರೆಲ್ಲ ಫೀಲ್ಡಲ್ಲಿ ಇದ್ದಾರೆ ಸರ್.
ಕೆಳಗಡೆ
ದರಖಾಸ್ತು ದರಖಾಸ್ತು
ಬಸ್
ಇವರು ಬಿ ವಿ ಎಲ್ ಸರ್.
ಬಸ್.
ಇವರು ಟ್ರಾನ್ಸ್ಫರ್ ಆಗಿ ಎಲ್ಲಿಂದ? ದಾವಣಗೆರೆಯಿಂದ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ ಸರ್.
ಮೂರು ಸಾವಿರದ ನಾನ್ನೂರ ಅರವತ್ತು. ಇದು ಅಲಾಟ್ಮೆಂಟ್ ಮಾಡಬೇಕಾಗಿದೆ. ಇದು ಅಲಾಟ್ಮೆಂಟ್ ಅಲಾಟ್ಮೆಂಟ್ ಮಾಡಿ ಅದು ಇನ್ನೂ ಖುಷಿ ಅಂತ ಇದೆರಡು.
ಇಲ್ಲಾಂದರೆ ಅದಕ್ಕೆ ಹದಿನೈದು ಸೇರಿಸಿ ಕೊಡಿ.
ಸರಿ.
ಇದು ಯಾವುದು? ಇದು ಹಕ್ಕುಪತ್ರ ರೆಡಿ ಆಗಿಲ್ಲ ಇನ್ನು.
ಇಲ್ಲ ಸರ್, ಅದು
ಯಾವುದು ಹಾಕಿಲ್ವಾ?
ಕುಕ್ಕಿಡಿದಾಗಿದೆ, ಕುಕ್ಕಿಡಿ ಕ್ರೀಡೆ ಆಗಿದೆ, ಬಾಕಿ ಎಲ್ಲ ಲಾಸ್ಟ್ ಸ್ವಲ್ಪ
ನಿಂಪುರ. ಇದರಲ್ಲಿ ಹತ್ತು ನೋಡಬೇಕಲ್ಲ.
ಏನು ಹೌದು, ಕಟ್ಟಿ ಆಗಿದೆ.
ಇವರೆಲ್ಲ ಗುದಿಕಟ್ಟೆ ಆಗಿದೆಯಲ್ಲ. ಸುಲ್ಕೇರಿದ್ದೊಂದು ಮೂರು ಬಾಕಿ ಇರಬೇಕು, ನಾಲ್ಕು ಬಾಕಿ ಇರಬೇಕು.
ನಾಲ್ಕು.